Hi hello welcome back to my new video. Actually ಇವತ್ತು ನಮ್ಮ ಅತ್ತೆ ಮನೆದು ಹೊಸ ಮನೆ ಗೃಹ ಪ್ರವೇಶ ಇದೆ. ಆ ಗೃಹ ಪ್ರವೇಶದಲ್ಲಿ ನಿಮಗೆ ಏನೇನು ನಡೆಯುತ್ತೆ, ಏನೇನೆಲ್ಲ ಆಗುತ್ತೆ ಅದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ವಿಡಿಯೋ ತೋರಿಸ್ತೀನಿ. ಅದನ್ನ ಪಿನ್ ಟು ಪಿನ್ ಯಾವ ರೀತಿ ಒಂದು ಬೆಳಿಗ್ಗೆ ಅಷ್ಟು ಚೆನ್ನಾಗಿ ದೇವರ ಅಲಂಕಾರ ಇರುತ್ತಲ್ಲ, ಅದಕ್ಕೆ ಹಿಂದೆ ಯಾರು ಬ್ಯಾಕ್ ಗ್ರೌಂಡ್ ಅಲ್ಲಿ ಎಷ್ಟು ಜನ ಇರ್ತಾರೆ ಅದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್ ಎಲ್ಲ ತೋರಿಸ್ಕೊಡ್ತೀನಿ, ಬನ್ನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹಾ ನೋಡಿ, ಈಗ ದೇವ್ರಿಗೆ ಕಳಸ ಕೊಡಿಸ್ತಾ ಇದ್ದಾರೆ ದೇವಿಗೆ. ಇದ್ರ ಬಗ್ಗೆ ನಮ್ಮ ಅಮ್ಮ ಮತ್ತೆ ನಮ್ಮ ಅಕ್ಕ ಕೂಡಿಸ್ತಾ ಇದ್ದಾರೆ. ಮಮ್ಮಿ ಯಾವ ರೀತಿ ಕುಣಿಸ್ತಿದೆ ತೋರಿಸಿ. ಕಾಣಿಸ್ತಾ ದೇವ್ರೇ ಕಾಣಿಸ್ತಾ ಇಲ್ಲ. ಕಾಯಿ ಅಂತ ಕೊಡ್ರೋ ದೇವ್ರಿಗೆ.
ಹಾ,
ನೀವು ಎಲ್ಲರ ಹೊಸ ಮನೇಲಿಗೆ ದೇವ್ರಿಗೆ ಕುಣ್ಸೋದಾ?
ಹೌದು, ಹಿಂಗೆ ಕೂರ್ಸೋದು.
ಅಂದ್ರೆ ಎಲ್ಲರ ಮನೆಗೂ ಮನೆ ಮನೆಗೆ ಹೋಗಿ ಕಳಸ ಕುಣಿಸ್ತೀರಾ?
ಮನೆ ಮನೆಗಲ್ಲ, ರಿಲೇಷನ್ ಮನೆಗ್ ಮಾತ್ರ.
ಆ ರಿಲೇಷನ್ ಮನೆಗೆ ಅಂದ್ರೆ ನಿಮ್ಮನ್ನೇ ಕರೀತಾರಾ ವರ್ಷ ವರ್ಷ?
ಹಾ, ನಮ್ಮನ್ನೇ ಕರೀತಾರೆ.
ಓಕೆ ಓಕೆ, ಕುಣಿಸಿ ಫುಲ್ ಎಲ್ಲ ಆದ್ಮೇಲೆ ಒಂದು ವಿಡಿಯೋ ಫುಟೇಜ್ ತೋರ್ಸೋಣ. ಅಲ್ಲಿ ತನಕ ಬೇರೆ ವಿಡಿಯೋ ತೋರಿಸ್ತೀನಿ ಬನ್ನಿ. ಎಲ್ಲ ಕಳಸ ಎಲ್ಲ ರೆಡಿ ಮಾಡಿ ಮಡಗಿದ್ದಾರೆ. ಎಷ್ಟು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಕಳಸ ರೆಡಿ ಮಾಡಿದ್ದಾರೆ. ಇರೋದು ಒಂಬತ್ತು ಗ್ರಹ. ಯಾಕೆ ಇಷ್ಟೊಂದು ಮಾಡೋದು ನನಗೂ ಗೊತ್ತಾಗ್ತಿಲ್ಲ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಮೇನ್ ಅಟ್ರಾಕ್ಟ್ ಆಗೋದು ಹೊಸ ಮನೇಲಿ ಈ ಮೂರು ದೇವ್ರುಗಳು. ಬನ್ನಿ ಮೂರು ದೇವ್ರು ತೋರಿಸ್ತೀನಿ ನೋಡಿ. ಮೂರು ದೇವ್ರನ್ನು ಇದಕ್ಕೆ ಅಲಂಕಾರ ಮಾಡ್ತಾ ಇದ್ದಾರೆ. ಮೂರು ದೇವ್ರನ್ನು ಇದು ಮೂರು ದೇವ್ರು ಅಲಂಕಾರ ಮಾಡಕ್ಕೆ ಮುಖ್ಯವಾದ ಕಾರಣ ಅವರು ಇವರು ಅವ್ರ ತುಳಸಿ ಸ್ವಾಮಿಗಳೇ ಮೇನ್ ಆಗಿ ಇದು ಫುಲ್ ಅಲಂಕಾರವಾಗಿ ಕಾಣ್ಲಿಕ್ಕೆ ನಂದಿ ಸ್ವಾಮಿಗಳು. ಅವ್ರ ಬಗ್ಗೆ ಮಾತಾಡ್ಸೋಣ ಬನ್ನಿ, ಅವ್ರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಏನು ಅಂತ.
ಇದು ಶಿವಪಾರ್ವತಿ ವಿಘ್ನೇಶ್ವರ.
ಹಾ ಹಾ
ಇದು ಹೊಸ ಗೃಹ ಪ್ರವೇಶಕ್ಕೋಸ್ಕರ ಇಡ್ತಾ ಇರೋದ್ರು.
ಹಾ
ಇವರೆಲ್ಲ ಇಟ್ಟಾಗ ಇದು ಮನೆಗೆ ಒಂದು ಶ್ರೇಯಸ್ಸು, ಒಂದು ಕಳೆ ಎಲ್ಲ ಬರುತ್ತೆ ಅಂತ ಒಂದು ಇದು ನಮ್ಮ ಒಂದು ವೀರಶೈವ ಧರ್ಮದ ಪ್ರಕಾರ ಇದು ನಡೆಸ್ತಾ ಇದ್ದೇವೆ ಇದನ್ನು.
ಹಾ ಹೌದಾ ಹೌದಾ? ಇದು ಎಷ್ಟು ಇದಾಗಿ ಕಾಣಿಸ್ತಿರ್ತಂತೆ ಬೆಳಗ್ಗೆ ನಾವು ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ತನಕ ಬೇರೆ ಎಲ್ಲ ತೋರಿಸ್ತೀನಿ. ಹಾಗೆ ಇಲ್ಲಿ ಹೋಮ ಹೋಮಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಹೋಮಕ್ಕೆ ಇನ್ನೂ ಕಲರ್ ಗಿಲರ್ ಏನೂ ಹಾಕಿಲ್ಲ, ಕಲರ್ ಎಲ್ಲ ಆಮೇಲೆ ಹಾಕೊಡ್ತಾರೆ. ಕಲರ್ ಎಲ್ಲ ಹಾಕಿದ್ಮೇಲೆ ಆಮೇಲೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಇದು ಏನಕ್ಕಿದು ವಾಸ್ತು ವಾಸ್ತು ಇಡಕ್ಕೆ ಇದ್ ಮಾಡ್ತಾ ಇದ್ದಾರೆ. ಆಮೇಲೆ ವಾಸ್ತು ಬಗ್ಗೆ ನಿಮ್ಗೆ ಬೆಳಗ್ಗೆ ತೋರಿಸ್ತೀನಿ, ವಾಸ್ತು ಕಲ್ದು ಹೆಂಗಿರುತ್ತೆ ಏನು ಅಂತ. ಅದು ವಾಸ್ತು ರೂಮು, ವಾಸ್ತುಗೆ ವಾಸ್ತು ರೂಮು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಮ್ ಚಿಕ್ಕಪ್ಪ ಅವರು ಇಲ್ಲೇ ಕೂತಿದ್ದಾರೆ. ನಮ್ ಚಿಕ್ಕಪ್ಪ ಫುಲ್ ಬಿಸಿ ಆಗ್ಬಿಟ್ಟವ್ರೆ. ಬೆಂಗಳೂರಿಂದ ಬಂದು ಫುಲ್ ಬಿಸಿ ಆಗ್ಬಿಟ್ಟಿದ್ದಾರೆ.
ಬಿಸಿ ಏನಿಲ್ಲ, ಮಾಮೂಲಿ.
ಬೆಂಗಳೂರಿಂದ ಬಂದು ಫುಲ್ ಬಿಸಿ ಆಗ್ಬಿಟ್ಟವ್ರೆ.
ನಮ್ಮ ಗೌಡ್ರು ಇದಾರೆ, ಗೌಡ್ರು ಸ್ವಲ್ಪ ಮಾತಾಡ್ಸಿ.
ಇವ್ರು ಅವರು ಫುಲ್ ಬಿಸಿ ಆಗ್ಬಿಟ್ಟಿದ್ದಾರೆ ಇವತ್ತು ವರ್ಕ್ ಎಲ್ಲ ಮಾಡಿ. ಹಾಗೆ ಹೂ ಕಟ್ತಾ ಇದಾರೆ. ಹೂ ಹೂ ಯಾವ ರೀತಿ ಕಟ್ತಾರೆ ತೋರಿಸ್ತೀನಿ ಬನ್ನಿ. ಆ ಎಷ್ಟು ಜನ ಹೆಂಗಸರು ಸೇರಿ ಈ ಹೂ ಕಟ್ತಾರೆ. ಈ ಹೂನ ಬೆಳಿಗ್ಗೆ ಫುಲ್ ಡೆಕೋರೇಷನ್ ಮಾಡಕ್ಕೆ ಇಷ್ಟು ಜನ ಹೆಂಗಸರು ಕಾರಣ ನೋಡಿ. ಇಲ್ಲಿ ಇಷ್ಟು ಜನ ಹೆಂಗಸರು ಇರೋದಕ್ಕೆ ಈ ಹೂವೆಲ್ಲ ಕಟ್ತಾ ಇರೋದು.
ಏನ್ ನಿಮ್ಮ ಅಮ್ಮ ಏನೋ ಮಾತಾಡ್ತಿದ್ರಿ ಹೇಳಿ, ಎಲ್ಲಾರ್ಕ ಹಾಕೊಂಡು.
ಯಾರು?
ಅಲ್ಲಿ ಮಾತಾಡಿ, ಏನೋ ಮಾತಾಡ್ತಿದ್ರಲ್ಲ.
ಏನ್ ಮಾತಾಡ? ಹೂ ಕಟ್ತೇವಿ.
ಹೂ ಕಟ್ತಾ
ಹೂ ಕಟ್ಕೆ.
ಎಲ್ಲಿ?
ಕೋನ ಬಿಡಿಸ್ಕೊತಾ ಇದೀವಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಬಿಡಿಸ್ಕೊತಿದ್ರಿ?
ಈ ಬ- ತಗೊಬರ್ರಿ, ಅಲ್ಲಿ ತೋರ್, ಅಲ್ಲಿ ನೋಡ್ಲಾ, ಅಲ್ಲಿ ಬಿಡ್ಲಾ.
ನಾವು ಕುದ್ದಿ.
ಓ, ಇಲ್ಲಿ ಶಶಿ ಹಾಕೋರು ಈಗ ಬಂದ್ಬಿಟ್ಟು ಆಗ್ಲೇ ಕೋನ ಬಿಡಿಸ್ಕೊಂಡಿದ್ದಾರೆ, ಹೂ ಕಟ್ಟಕ್ಕೆ ಕೆಲಸ ಕೊಡ್ತಾರೆ ಅಂತ. ಆಗ್ಲೇ ಇಲ್ಲಿ ನಮ್ ಚಿನ್ನಮ್ಮ, ನಮ್ಮ ಮೇನ್ ಮೇನ್ ಆಗಿ ನಮ್ ಚಿನ್ನಮ್ಮ ತೋರ್ಸಿ. ನಮ್ ಚಿನ್ನಮ್ಮ, ನಮ್ ಚಿನ್ನಮ್ಮ, ನಮ್ ಚಿನ್ನ
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಆಮೇಲೆ ಹಾಕ್ತೀನಿ ವಿಡಿಯೋನ, ವಿಡಿಯೋ ನೋಡ್ತೀನಿ ಆಮೇಲೆ. ಇದೆಲ್ಲ ಲಡ್ಡು ನೋಡುತ್ತಲ್ಲ, ಕಾಣಿಸ್ತೇವಲ್ಲ.
इतने तेजस्वी लोग हैं हमारे पास।
ಲಡ್ಡುನ ಮೇಲ್ ಮಾಡ್ಬಿಟ್ಟಿದ್ದಾರೆ, ಇರುವೆ ಎಲ್ಲ ಮೆತ್ತ ನೋಡಿ ಅರ್ಶಿನ ಹಾಕಿದ್ದಾರೆ. ಫಸ್ಟ್ ಇಲ್ಲಿ ಮಡಗಿದ್ದು, ಇಲ್ಲಿ ಮೇಡಮ್ ಇಲ್ಲಿ ತೋರಿಸಿ, ಮೇಡಮ್ ಫಸ್ಟ್ ಇಲ್ಲಿ ತೋರಿಸಿ ನೋಡಿ. ಏ ಈ ಕೇಳಕ್ಕೆ ಆಕ್ಚುಲಿ ಇಲ್ಲಿ ಮಡಗಿದ್ದು ಲಡ್ಡುನ ಇರುವೆ ಬರುತ್ತೆ ಅಂತ ಅಂದ್ಬಿಟ್ಟು ಮೇಲ್ಗಡೆ ಶಿಫ್ಟ್ ಮಾಡ್ಬಿಟ್ಟಿದ್ದಾರೆ ಈಗ. ಹಾ, ಮೇಲ್ಗಡೆ ಲಡ್ಡು ಇದೆ. ಈಗ ನಮ್ಮ ಇಷ್ಟೆಲ್ಲ ಆದ್ಮೇಲೆ ನಮ್ಮ ಬಾಯ್ಸ್ ಯಾವ ರೀತಿ ವರ್ಕ್ ಮಾಡ್ತಾ ಇದಾರೆ ಅದ್ರ ಬಗ್ಗೆ ತೋರಿಸ್ತೀನಿ. ಹೊಸಮನೆ ಅಂತಂದ್ರೆ ಹುಡುಗಿರ್ಗಿಂತ ಹೆಚ್ಚಾಗಿ ಜಾಸ್ತಿ ಕೆಲಸ ಮಾಡೋದೇ ಹುಡುಗರು. ಹುಡುಗರ ಬಗ್ಗೆ ತೋರಿಸ್ತೀನಿ ಬನ್ನಿ.
ಬರೀ ಇಂಥದೆಯಾ?
ಎಲ್ಲ ಅದ್ದೂರಿಯಾಗಿ ಕಾಣ್ತಿರೋಕೆ ಮುಖ್ಯವಾದ ವ್ಯಕ್ತಿಯೊಬ್ರು ಇದ್ದಾರೆ. ಅವರು ಅವ್ರ ಬಗ್ಗೆ ಮಾತಾಡ್ಸ್ತೀನಿ. ಬೆಳಗ್ಗೆಯಿಂದ ಏನೇನು ಶ್ರಮ ಪಟ್ಟವ್ರೆ ಅದ್ರ ಬಗ್ಗೆ ಮಾತಾಡ್ಸಿ ಅದ್ರ ಬಗ್ಗೆ ಮಾತಾಡ್ಸೋಣ. ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡಿದ್ದೀರಿ ರಾಜಣ್ಣವ್ರೆ?
ನಾನು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಮಾರ್ಕೆಟ್, ಹ್ಯಾಂಡ್ ಪಸ್ಟ್ ಮಾರ್ಕೆಟ್ಗೆ ಹೋಗಿ ತರಕಾರಿಗಳು ತಗೊಬಂದು, ತರಕಾರಿ ತಂದು ಕೊಟ್ಬಿಟ್ಟು ಕೋಟೆಯಲ್ಲಿ ಎಲ್ಲ ಉಳ್ಕೊಂಡು ಸ್ವಲ್ಪ ಹೊತ್ತು ಮಲಗಿದ್ದು, ಮತ್ತೆ ಎದ್ದು ಬಂದು ಇಲ್ಲಿ ತುಂಡು ತುರಿ ಕೆಲಸ ಎಲ್ಲ ಮುಗಿಸಿ ಚಪ್ಪರ ಹಾಕಿದ್ವಿ, ಮನೆ ಮುಂದೆ ಚಪ್ಪರ ಹಾಕಿದ್ದೀವಿ. ಮತ್ತೆ ಸಾಯಂಕಾಲ ಹೋಗಿ ಸಾಂಬಾರಿಗೆ ರುಬ್ಬಿಸ್ಕೊಂಬಂದಿದ್ದೀವಿ. ಸಣ್ಣ ಪುಟ್ಟ ಕೆಲಸ ಇದ್ದೇ ಇರ್ತಾವಲ್ಲ, ಇಲ್ಲೇ ಬಂದವರಿಗೆಲ್ಲ ಊಟ ಗೀಟ ವ್ಯವಸ್ಥೆ ಎಲ್ಲ ಮಾಡಿ ರೆಡಿ ಮಾಡ್ತೀವಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ನೀವು ಊಟ ಮಾಡಿದ್ರ?
ನಾವು ಊಟ ಮಾಡಿದ್ವಿ. ನಮ್ಮ ಭಾವ ಇದ್ದಾರೆ, ಮಾತಾಡಿ ಬೋಜಿ, ಮಾತಾಡಿ ಬೋಜಿ, ಮಾತಾಡ್ರಿ.
ಅದು ಬೇರೆ ನಮ್ಗೆ
ಸುಬ್ಬಣ್ಣ, ಬರಲಿ.
ನೀವು ಮಾತಾಡೋದನ್ನೇ ನಾವು ಮಾತಾಡ್ಬೇಕು ಅಷ್ಟೇ, ನಮ್ದೇನೆ ಬೇರೆ ಪೇಸಲ್ಲಿ ಏನು.
ಮೋಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ಮೇನಾಗಿ ನಮ್ಮ ಹುಡುಗರು ಎಷ್ಟು ಕೆಲಸ ಮಾಡ್ತಾರೆ, ಪಾತ್ರೆ ತೊಳಿತಾರೆ, ಇಷ್ಟೊತ್ತು ಗಂಟು ಮಾಡಿದ ಪಾತ್ರೆಗಳನ್ನ ಹೆಂಗ್ ತೊಳಿತಾರೆ ಅಂತ ತೋರಿಸ್ತೀನಿ ಬನ್ನಿ. ಬನ್ನಿ. ಈಗ ಮೇನಾಗಿ ಇದು ನೋಡಿ ಬನ್ನಿ, ಫಸ್ಟ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಮದುವೆ ಎಲ್ಲ ಮದುವೆ ಆಗ್ಬೇಕು ಅಂತ ಮಠದಲ್ಲಿ ಇಷ್ಟ್ರ ಮಟ್ಟಿಗೆ ರೊಚ್ಚ ಗೆದ್ದು ಪಾತ್ರೆಯನ್ನು ತೊಳಿತಿದ್ದಾರೆ.
ನಗು ಬರ್ಲಿಲ್ವಾ?
ಅವ್ರದೇ ಗುರುಪ್ರವೇಶ. ಈ ತರ ಡೆಡಿಕೇಶನ್ ಹುಡುಕಿದ್ರೆ ಮಾತ್ರ ಗುರುಪ್ರವೇಶ ಒಂದು ಸಕ್ಸಸ್ ಆಗಕ್ಕೆ ಸಾಧ್ಯ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಎಲ್ಲರ ಮನೇಲೂ ಪಂಚೆ ಶರ್ಟ್ ಹಾಕೊಂಡು ಮಿಂಚಿದ್ರೆ
ಮಿಂಚಿದ್ರೆ ಪಾತ್ರೆ ಹಾಕೊಂಡು ಈ ತರ ಯಾವ
ಎಲ್ಲ ಬೆಳಗ್ಗೆ ಬೆಳಗ್ಗೆ ಮಿಂಚ್ತಾರೆ.
ಆ, ಈ ತರ ಯಾವ ಒಬ್ಬ ಅದು ಯಾರು ಹೊಸಬ್ರು ಗೊತ್ತೈತೆ ಅಣ್ಣ, ನಿಮ್ ಫೇಸ್ ತೋರ್ಸಿ.
ಶಿವ.
ಅಂತ ಇಲ್ಲಿ ಎಲ್ರಿಗೂ ಮದುವೆ ಆಗಿತ್ತಾ? ಅವ್ರು ಯಾರಿಗೂ ಮದುವೆ ಆಗಿಲ್ಲ, ಅದಕ್ಕೋಸ್ಕರ ಪಾತ್ರೆ ತೊಳಿತಾರೆ ಅವ್ರು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಯಾರಿಗೂ
ಹುಡ್ಕ್ತಿದ್ದಾರೆ.
ಯಾರು ಇದ್ರೆ ಹೇಳ್ಬಿಡಿ. ಅದಕ್ಕೋಸ್ಕರ ಹುಡುಗಿ ಸಿಗ್ಲಿ ಅಂತಾನೆ ಪಾತ್ರೆ ತೊಳಿತಾ ಇರೋದು ಇಲ್ಲಿ. ಈ ರೇಂಜ್ ಯಾರು ಹುಡುಗರು ಪಾತ್ರೆ ತೊಳೆಯಲ್ಲ, ಹುಡುಗಿ ಸಿಗ್ಲಿ ಅಂತಾನೆ ಪಾತ್ರೆ ತೊಳಿತಾ ಇರೋದು. ಓಕೆ, ನೆಕ್ಸ್ಟ್ ಅಡುಗೆ ಸಾಮಾನುಗಳು. ಭಟ್ರೆಲ್ಲ ಮಲ್ಕೊಬಿಟ್ಟವ್ರೆ, ಬೇಗ ಹೇಳ್ಬೇಕಲ್ಲ ಅಂತ. ಇವರು ಮೂರ್ ಜನ ವೇಸ್ಟ್ ಬಟ್ಟೆಗಳು ಅಷ್ಟೊತ್ತಿನ ನನ್ನ ಜೊತೆ ಸುಮ್ಮನೆ ಸುತ್ತಾ ಇದಾರೆ, ಏನು ಕೆಲ್ಸ ಇಲ್ಲ. ಅದ್ರಲ್ಲಂತೂ ಇವನು ಮತ್ತೆ ಇವನು ಏನ್ ಕೆಲಸನೂ ಮಾಡ್ತಿಲ್ಲ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಕರ್ಕೊಂಡು ಆಗ್ಲೇ ಹೋಯ್ತಾ ಇದಾರೆ, ಶ್ರಮಿಸಿದ್ದಾರೆ. ಬೆಳಗ್ಗೆ ಏನ್ ಕೆಲಸ ಮಾಡ್ತಾ ಹೇಳ್ತಾರೆ ನಮ್ದು. ಹಾ, ಈಗ ತೋರಣ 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 ಕಟ್ತಾ ಇದಾರೆ. ಚಿಕ್ಕಪ್ಪ, ತೋರಣ ಏನಕ್ಕೆ ಕಟ್ಬೇಕು?
ತೋರಣ ಹೊಸ ಮನೆಗ ಕಟ್ಲೇಬೇಕು?
ಏನಕ್ಕೆ ಅದೇ ಏನಕ್ಕೆ ಕಟ್ಬೇಕು ಅಂತ?
ಏನಕ್ಕೆ ಕಟ್ಬೇಕಂದ್ರೆ ಪೂಜೆ ಮಾಡೋ, ಹೊಸ ಮನೆ ಪೂಜೆ ಮಾಡ್ಬೇಕಾದ್ರೆ ತೋರಣ ಇರ್ಲೇಬೇಕು.
ಹೌದಾ? ಅಷ್ಟೇ.
ಮಂಜಪ್ಪ ಅವ್ರು ಕಟ್ತಾರ.
ಮಂಜಪ್ಪ ಅವರು.
ಆಮೇಲೆ ಬಾವಾಜಿ ಅವರು ತುಂಬಾ ಕೆಲಸ ಮಾಡ್ತಾರೆ.
ಅಲ್ಲ, ಎಲ್ಲ ಓಕೆ, ತೋರಣ ಉಲ್ಟಾ ಕಟ್ತಾ ಇದ್ರಲ್ಲ ಯಾಕೆ? ಉಲ್ಟಾ ಇಲ್ಲಿ ಹಂಗಲ್ಲ, ಅದು ಉಲ್ಟಾ ಅಲ್ಲ, ಇದು ಹಿಂಗ್ ಒಳಗಡೆಯಿಂದ ಹೋಗ್ಬೇಕು.
ಹಂಗ್ ಬರಕಾರ
ಹಿಂಗೆ ಹೋಗದ?
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಬನ್ನಿ ಒಳಗಡೆ ಬನ್ನಿ. ನಮ್ಮ ಅಕ್ಕ ಅವರು.
ಅವ್ರು ಏನಾದ್ರು ಮಾತಾಡಿ ಅಕ್ಕೋರೆ. ನಾನು ಏನ್ ಮಾತಾಡ್ಲಿ, ಇನ್ನು ಕೆಲಸ ಮುಗ್ದಿಲ್ಲ, ಕೆಲಸ ಮುಗಿತ್ಲೆ ಮಾತಾಡ್ತೀನಿ.
ಈಗ ಬನ್ನಿ.
ಮುಂಚೆ ಎಲ್ಲ ಬರೋದಲ್ಲ.
ನಮ್ಮಮ್ಮ ಬೈತೈತೆ ಯಾಕೆ ಅವಾಗ್ಲೂ ವಿಡಿಯೋ ಮಾಡಿಲ್ಲ ಈಗ ವಿಡಿಯೋ ಮಾಡು ಅಂತ. ಬನ್ನಿ ವಿಡಿಯೋದಲ್ಲಿ ತೋರಿಸ್ತೇನೆ ಹೆಂಗೆ ದೇವ್ರು ರೆಡಿ ಮಾಡೋದು ಅಂತ. ಬನ್ನಿ, ಈಗ ಲಕ್ಷ್ಮೀ ದೇವಿ ಆರಾಧಿಸ್ತಿದ್ದಾರೆ ಬನ್ನಿ. ಅಯ್ಯೋ, ಇವನು ಕ್ಯಾಮ್ರಾಮನೇ ಸರಿ ಇಲ್ಲ, ನಾವೆಲ್ಲ ಹೋದ್ರೆ ಎಲ್ಲ ಹೋಗ್ತಾನೆ. ಅದೆಲ್ಲ ವಿಡಿಯೋ ಮಾಡಿದ್ದೀವಿ ಸರ್, ಬನ್ನಿ ಇಲ್ಲಿ ನಿಮ್ಗೆ ತೋರಿಸ್ತೀನಿ. ನೋಡಿ, ಲಕ್ಷ್ಮೀ ದೇವಿ ಹೆಂಗೆ ಪಳ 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 ಅಂತ ಹೊಡಿತಾ ಇದೆ. ಆಕ್ಚುಲಿ ಬೇರೆ ಕಲರ್ ಲೈಟ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು. ರೆಡ್ ಲೈಟ್ ಹಾಕೋದ್ರಿಂದ ಸ್ವಲ್ಪ ಕೆಂಡಾಮಂಡಲವಾಗಿ ಕಾಣಿಸ್ತಾ ಇದೆ ಲಕ್ಷ್ಮಿ, ಹಾಗೆ ಕಾಣಿಸ್ತಾ ಇರ್ಲಿ. ಇನ್ನೂ ಓಮ್ ಕೂಡ ರೆಡಿ ಮಾಡಿಲ್ಲ, ಕಲ್ ಕಲರ್ ಹಾಕಿದ್ದು ಅದನ್ನು ತೋರಿಸ್ತಾ ಇದೆ. ವೇಟ್ ಮಾಡಿ, ಅದನ್ನು ತೋರಿಸ್ತೀನಿ. ಓನರ್ ಹತ್ರ ಮಾತಾಡಿಸ್ತೀನಿ ಈಗ, ಸರಿನಾ? Owner sir, owner sir, actually ನಮ್ಮ ಓನರ್ಗೆ ಅಂತ ಹೇಳ್ಬೇಕು ಅಂತಂದ್ರೆ ಒಬ್ಬ ಫ್ರೆಂಡ್ಲಿ ಅತ್ತೆ ಮಗ ಅಂತ ಹೇಳ್ಬೋದು. ನಮ್ಮ ಅತ್ತೆ ಮಗರೇ ಇದು ಈ ಮನೆ ಕಟ್ಟಕ್ಕೆ ನಿಮ್ಮ ಶ್ರಮ
ಚೆನ್ನಾಗಿ ವಿಡಿಯೋ ಮಾಡಾಕದ್ ಕಲಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅದನ್ನೇ ಮಾಡಕ್ಕೆ ನೀನ್ ಅಮ್ಮಿಕೊಂಡು ಪಮ್ಮಿಕೊಂಡು ಅಂತಂದ್ರೆ ಎಲ್ಲ ಆಗಕ್ಕಂತ.
ಮಾಡು. ಏನಿದು
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಹಿಂಗೆಲ್ಲ ಮಾತಾಡಿದ್ರೆ ಆಗಕ್ಕಂತ.
ದಯವಿಟ್ಟು ಇನ್ನೊಂದು ಹೇಳ್ತೀನಿ ಕೇಳಿ, ಅಚ್ಚುಕಟ್ಟು ಕ್ಲೀನಾಗಿ ವಿಡಿಯೋ ಮಾಡಿ ಹಾಕೋದು ಹೆಂಗಿದ್ದದು.
ಆಯ್ತು, ಆಮೇಲೆ
ಚೆನ್ನಾಗಿ ಮಾಡಿ.
ಇದು ಪ್ರತೋರ್ಧ, ಇದು ದೀಪರ್ಧ.
ಇದು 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 ಸರ್ ನಿಮ್ದ, ಅದು ನಿಮ್ದ ಸರ್?
ಇಲ್ಲ, ನಾವು ಇದ್ದು ತಗೊಳ್ಳೋದು ಮಾಡಿದೀವಿ.
ಯಾವ್ದು ಈ ಕಡೆ? ಆ ಕಡೆ ಯಾಕೆ ಅವ್ರು ಕೊಡ್ತಾ ಇದ್ರು?
ನಾವು ಅದೇ ಚಾಯ್ಸ್ ಮಾಡ್ತಾರಂತೆ.
ಹೌದಾ, ಸರಿ ಸರಿ ಆಯ್ತು. ಈಗ ಕತ್ಲಾಗೋದ್ರಿಂದ ಸ್ವಲ್ಪ ಕೆಲಸಗಳು ಜಾಸ್ತಿ ಇದೆ, ಮಾಡ್ಕೊಳ್ಳಿ.
ಜಾಸ್ತಿ ನೀವು ಎಂಥವ್ರು ಸೋಂಬೇರಿಗಳು, ನೀವು ಬರೋದು ಅಲ್ಲಿ.
ಬೆಳಿಗ್ಗೆ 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 ಫುಲ್ ವಿಡಿಯೋ ಡೀಟೇಲ್ಸ್ ತೋರಿಸ್ತೀನಿ, ಹೆಂಗ್ ರೆಡಿ ಆಗಿರ್ತಾರೆ ಏನು ಅಂತ.
ಅದೇನೇನು ಮಾತಾಡ್ತಾ ಇರ್ತಾಗ.
ನಿಮ್ಮ ಅಜ್ಜಿದೇ ಆಗ್ತಿ ಈ ಕಡೆ ಜಾಸ್ತಿ, ಅವರೇ ಜಾಸ್ತಿ ಮಾತಾಡ್ತಿರೋದು. ಚಿನ್ನಮ್ಮ ನೀ ಏನೋ ಮಾತಾಡಲ್ವಾ? ಅದೀಗ ನಿನ್ ತಂಗಮ್ಮ ಹೊಸ್ಮನೆ ಕಟ್ಸಳ, ಹಿಡ್ಕೈಲೆ ಹಿಡ್ಕೈ, ಸಾರಿ, ನಿನ್ನ ಕಿರಿ ಮಗ ಹೊಸ್ಮನೆ ಕಟ್ಸಳ.
ಹೋಗೋ.
ಖುಷಿ ಆಯ್ತಾ ಇದ್ದ?
ನೀನು ಖುಷಿ ಆಗದೆ ಇನ್ನೇನ?
ಎಷ್ಟು ಖುಷಿ ಆಯ್ತಾ ಇದ್ದು?
ತುಂಬ ಖುಷಿ ಆಯ್ತದ.
I am happy ಏನು ಹೇಳು ಇಂಗ್ಲೀಷಲ್ಲಿ. I am very very.
ಅಯ್ಯೋ, ನಂಗೆ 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 ಅವೆಲ್ಲ ಬರಲ್ಲ, ಹೋಗು.
ನಾ ನಾ ಹೇಳದ್ ಕೊಡ್ತೀನಿ, ಅದ್ ನಾ ಹೇಳ್ಕೊಡ್ತೀನಿ, ನಾ ಅಯ್ಯ ನಾ ಹೇಳ್ಕೊಡ್ತೀನಿ ಹೇಳಮ್ಮ ಚಿನ್ನಮ್ಮ, ನಾ ಹೇಳ.
ಬೇಡ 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 ಬೇಡ, ಹೇಳಲ್ಲ ಹೇಳಲ್ಲ.
ಆಯ್ತು, ಖುಷಿ ಆಯ್ತದ ಅನು?
ಹ್ಞೂ, ಖುಷಿ ಆಯ್ತದ ಹೋಗು.
ಬಹಳ ಖುಷಿ ಆಯ್ತದ ಅನು?
ಹ್ಞೂ, ಭಾಳ.
ತುಂಬಾ ತುಂಬಾ ಖುಷಿ ಆಯ್ತದ ಅನು?
ಅಯ್ಯೋ.
ನನ್ನ ಜೀವನದಲ್ಲಿ ಇಷ್ಟು ಸಂತೋಷ ಎಂದೂ ಆಗಿಲ್ಲ ಅಂತ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಒಂದ್ ಲೈಕ್ ಮಾಡ್ರಿ, ಒಂದ್ ಫಾಲೋ ಮಾಡ್ರೋ ಶಿಷ್ಯಂದ್ರ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.